ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಥಟ್ಟಂತ ಹೇಳು. ಲೇಖಕರು ವಿಠಲ ಇಜೇರಿ. ಜ್ಞಾನಮೂರ್ತಿ ಮತ್ತು ಜ್ಯೋತಿ ಕಾಲೇಜಿನಲ್ಲಿ ಒಟ್ಟಿಗೆ ಓದಿದವರು. ಕಾಲೇಜಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಆಗಾಗ ಒಂದೆಡೆ ಸೇರಿ ಹಲವಾರು ವಿಷಯಗಳ ಕುರಿತು ಚರ್ಚೆ ಮಾಡಿ ಪರಸ್ಪರ ವಿಚಾರಗಳಲ್ಲಿ ಒಮ್ಮತ ಹೊಂದಾಣಿಕೆ ಇರುವುದನ್ನು ಅರಿತಿದ್ದರು. ಕಾಲೇಜು ಮುಗಿದ ನಂತರ ಹೆಚ್ಚಿನ ಜನರ ಜೀವನದಲ್ಲಿ ಹೊಸ ಅಧ್ಯಾಯ ಪ್ರಾರಂಭವಾಗುತ್ತದೆ. ಹೊಸ ಸ್ಥಳ, ಹೊಸ ಜನ, ಜೀವನೋಪಾಯಕ್ಕೊಂದು ಉದ್ಯೋಗ. ಜ್ಯೋತಿ ಡಿಗ್ರಿ ಮುಗಿಸಿ ಅದೇ ಊರಲ್ಲಿ ಶಿಕ್ಷಕಿಯಾದಳು. ಜ್ಞಾನಮೂರ್ತಿ ಡಿಗ್ರಿ ಮುಗಿಸಿ ಸ್ನಾತಕೋತ್ತರ ಪದವಿ ಸೇರಿದ. ಆಗ ಕೂಡ ಕೆಲವು ಸಲ ಜ್ಯೋತಿಯನ್ನು ನೋಡುತ್ತಿದ್ದ ಮತ್ತು ಕಾಲೇಜು ದಿನಗಳನ್ನು ಮೆಲುಕು ಹಾಕುತ್ತಿದ್ದರು. ಅವನು ಎಂ ಎ ಮುಗಿಸಿ ರಕ್ಷಣಾ ಖಾತೆಯ ಉದ್ಯೋಗ ದೊರೆತು ದೆಹಲಿಗೆ ಪ್ರಯಾಣ ಮಾಡಬೇಕಾಗಿ ಬಂತು. ಅದರೊಂದಿಗೆ ಅವನ ಮದುವೆ ವಿಚಾರ ಮುನ್ನೆಲೆಗೆ ಬಂತು. ಜ್ಞಾನಮೂರ್ತಿ, ಮದುವೆ ಈಗಲೇ ಬೇಡ, ಎರಡು ವರ್ಷ ಕೆಲಸದತ್ತ ಲಕ್ಷ ಕೊಡುವೆ ಅಂದರೂ ಮನೆಯವರು ನಿನ್ನ ಲಕ್ಷ್ಯದಲ್ಲಿ ಯಾವುದಾದರೂ ಹುಡುಗಿ ಇದ್ದರೆ ತಿಳಿಸು ಅಂದರು. ಈ ಅನಿರೀಕ್ಷಿತ ಪ್ರಶ್ನೆ ಅವನನ್ನು ಭೂತಕಾಲದ ಯೋಚನೆಗೆ ಹಚ್ಚಿತು. ಆ ಕ್ಷಣದಲ್ಲಿ ನೆನಪಾದವಳು ಜ್ಯೋತಿ. ಆದರೆ ಈ ವಿಷಯದಲ್ಲಿ ನಾನು ಯೋಚಿಸಿಯೇ ಇಲ್ಲವಲ್ಲ ಎಂದು ಏನೂ ಮಾತನಾಡದೆ ತನ್ನ ರೂಮಿಗೆ ಹೋಗಿ ಜ್ಯೋತಿ ಸಹಪಾಠಿಯಾಗಿ ಏನೋ ಸರಿ, ಆಕೆ ಜೊತೆಗಾತಿಯಾದರೆ ಹೇಗೆ ಎಂದು ಒಂದಿಷ್ಟು ಸಮಯ ಚಿಂತಿಸಿದ. ಸಿಹಿ ಕನಸು ಕಂಡ. ಆ ಕೂಡಲೇ ಆಕೆಯನ್ನು ಭೇಟಿಯಾಗಲು ಹೋದ. ಜ್ಯೋತಿ ತನ್ನ ಶಾಲೆಯ ಮಕ್ಕಳೊಂದಿಗೆ ಪ್ರವಾಸ ಕೈಗೊಂಡಿದ್ದಳು. ಇನ್ನೂ ಒಂದು ವಾರದ ನಂತರ ಬರುವವಳಿದ್ದಳು. ಇಂಥ ವಿಷಯ ಮುಖತಃ ಮಾತನಾಡುವುದು ಒಳ್ಳೆಯದು, ಆದರೆ ಕಳೆದುಕೊಂಡ ಸಮಯ, ಆಡದ ಮಾತು ನಮ್ಮ ಸದವಕಾಶಗಳನ್ನು ಕಳೆದು ಬಿಡುತ್ತೋ ಏನೋ ಎಂದು ಆ ಕೂಡಲೇ ಆಕೆಗೆ ಫೋನ್ ಮಾಡಿದ. ಜ್ಯೋತಿಗೆ ಆಶ್ಚರ್ಯ. ಫೋನ್ ಮಾಡಿ ಮಾತನಾಡುವಂತಹ ವಿಷಯವೇನು ಚೆನ್ನಾಗಿ ತಿಳಿದವ. ಜ್ಯೋತಿಗೆ, ಶುಭೋದಯ ಜ್ಯೋತಿ, ತಟ್ಟಂತ ನನ್ನ ಒಂದು ಪ್ರಶ್ನೆಗೆ ಉತ್ತರ ಹೇಳು.
ಉತ್ತರ ಸರಿಯಾದರೆ ಒಂದು ಪುಸ್ತಕ ಕೊಡುವಿಯಾ? ನಮ್ಮ ಮನೆಯಲ್ಲಿ ಮದುವೆಯ ಪ್ರಸ್ತಾಪ ಮಾಡಿದ್ದಾರೆ. ನನಗೆ ನಿನ್ನ ದೃಷ್ಟಿಯಲ್ಲಿ ಯಾರಾದರೂ ಹುಡುಗಿ ಇದ್ದರೆ ಹೇಳು ಅಂದಿದ್ದಾರೆ. ನಾನು ನಿನ್ನ ಹೆಸರು ಹೇಳಬಹುದೇ? ಜ್ಯೋತಿ ಅರೆಕ್ಷಣವೂ ತಡಮಾಡದೆ ಥಟ್ಟಂತ, ಮೂರ್ತಿ, ಇದಕ್ಕಿಂತ ಸಂತೋಷದ ಸಂಗತಿ ಈವರೆಗೆ ನನ್ನ ಕಿವಿಗಳು ಕೇಳಿಲ್ಲ. ಜ್ಯೋತಿ, ಇಂದು ನನ್ನ ಗ್ರಂಥಾಲಯದ ಪುಸ್ತಕಗಳೆಲ್ಲ ನಿನಗೆ ಸಮರ್ಪಣೆ ಅಂದ ಜ್ಞಾನಮೂರ್ತಿ. ನಮಸ್ಕಾರಗಳು.